ಅವರೆಕಾಯಿ, ತರಗುಣಿಕಾಯಿ, ತೊಗರಿಕಾಯಿ ಎಲ್ಲ ಸಿಕ್ಕ ಕಾಲ ಬಂತು. ಯಾವ ಕಾಳು ಹಾಕಿದ್ರು ಉಪ್ಸಾರು ಸೂಪರಾಗೈತದೆ. ನುಗ್ಗೆ ಸೊಪ್ಪು, ಹಸಿ ತರಗುಣಿ ಕಾಳು ಹಾಕಿ ಉಪ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನುಗ್ಗೆ ಸೊಪ್ಪು ಕಿತ್ಕೊಬಂದಿದ್ದೀನಿ ಫ್ರೆಶ್ಶಾಗೆ. ತರಗುಣಿ ಕಾಳು ಹಾಕಿ, ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿ, ಹಸಿಮೆಣ್ಸಿನ್ಕಾಯಿ ಖಾರ ಆಡಿಸಿ, ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಮುದ್ದೆ ಇಟ್ಟ ಮಡಿಕ ಉಣ್ತಾಯಿದ್ರೆ ಇನ್ನೊಂದು ಸ್ವಲ್ಪ ಉಣ್ಣ ನೆನ್ಬೇಕು, ಜುಟ್ಟು ಕುಣಿಬೇಕು, ಆ ಥರ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು, ಹಸಿ ಕಾಳು ಉಪ್ಪಿನಸರು. ಏನು ಅಮ್ಮಂಗೆ ಏನು ಈಗ ಮಾಡೋಕ್ಕೆ ಕೆಲಸ ಇಲ್ವ, ಯಾವಾಗ ನೋಡು ಉಪ್ಪಿನಸರು ಅದು ಇದು ಅಂತ ನಮಗೇನು ಮಾಡೋಕ್ಕೆ ಬರಲ್ವ ಅನ್ಕೋಬೇಡಿ. ನಾನೊಂಥರ ಡಿಫ್ರೆಂಟಾಗಿ ಮಾಡ್ತೀನಿ, ನೀವು ಒಂಥರ ಡಿಫ್ರೆಂಟಾಗಿ ಮಾಡ್ತೀರ. ಇವಾಗ ಹಸಿಮೆಣ್ಸಿನ್ಕಾಯಿ ಬೇಯಿಸಿನೂ ಆಡಿಸ್ತಾರೆ, ನಾನು ಹುರಿದ್ಬಿಟ್ಟು ಆಡಿಸ್ತೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಬೇಯ್ತಾ ಇರಲಿ, ಖಾರಕ್ಕೆ ರೆಡಿ ಮಾಡ್ಕೋ ಬನ್ನಿ. ಹಸಿಮೆಣ್ಸಿನ್ಕಾಯಿ ಹಿಂಗೆ ಹುರ್ಕೋಬೇಕು, ಹಿಂಗೆ ಬಡ್ ಬಡ್ ಅನ್ನತ್ತೆ ಮಕ್ಕ. ಸ್ವಲ್ಪ ಹಿಂಗೆ ಎಣ್ಣೆ ತುಟ್ಕಿಸ್ಕೊಳ್ಳಿ, ಹಿಂಗೆ ಬಡ್ ಬಡ್ ಅನ್ನತ್ತೆ ಮಕ್ಕ ಹಿಂದಕ್ಕೆ ತಗೊಳ್ಳಿ. ಹಸಿಮೆಣ್ಸಿನ್ಕಾಯಿ ಮಾಡಿಕೊಂಡು ಹಿಂಗೆ ಹುರಿಬೇಕು, ಹಿಂಗೆ ಉರಿ ಕಮ್ಮಿ ಕೊಟ್ಕೊಂಡು ಹಿಂಗೆ ಹಿಂಗೆ ಸಾಕು. ಇವಾಗ ಇದು ಬೆಂದಿರೋದು ಇದು ತೆಗಿಯೋಣ. ಈಗ ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊ ಬನ್ನಿ. ಒಂದೇ ಒಂದು ಟೊಮೆಟೊ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಬೇಯಲಿ ಉಪ್ಸಾರು ಖಾರಕ್ಕೆ, ಉಪ್ಸಾರಿಗೆ ಬೇಯಲಿ, ಹಿಂಗೆ ಮುಚ್ಚಿಬಿಡುವ. ಹಿಂಗೆ ಉಪ್ಪಿನಸರು ಖಾರಕ್ಕೆ ಹುರಿದಿರೋದು ಇದು. ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೀನಿ ಒಂಚೂರು ಎಣ್ಣೆ ಹಾಕ್ಕೊಂಡು. ಇದು ಹಾಕ್ಕೋಬೇಕೀಗ. ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಹಾಕೋತಾಯಿದ್ದೀನಿ, ಸ್ವಲ್ಪ ಕಲ್ಲುಪ್ಪು ಹಾಕೋತಾಯಿದ್ದೀನಿ, ಇಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ತೊಳೆದು ಕಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ ಬಿಟ್ಟಿದ್ದೀನಿ. ಉಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ತೆಂಗಿನಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಉಪ್ಸಾರಕ್ಕೆ ರೆಡಿ. ಖಾರಕ್ಕೆ ಇದು ಬಿಸಿ ಉಪ್ಸಾರು. ನೀರು ಬದಲು ಸ್ವಲ್ಪ ಕಾಳು ಬೇಯ್ತಾ ಇರ್ತದಲ್ಲ, ಆಗ ಉಪ್ಸಾರು ತಗೊಂಡು ಹಾಕೋಬೇಕು. ಹಿಂಗೆ ಹಿಂಗೆ ಹಾಕ್ಕೊಂಡು ಆಡಿಸ್ಬೇಕು. ಕಾಳುಗಳೇನು ಹಾಕೋಕ್ಕಿಲ್ಲ, ಬರೀ ಉಪ್ಸಾರು ಮಾತ್ರ ಹಾಕ್ಕೋಬೇಕು. ಬರೀ ನೀರು, ಕಾಳು ಬೆಂದಿರೋ ನೀರು. ಖಾರ ರುಬ್ಬಿರೋದೇ ಈ ಥರ ಬಟ್ಲಿಗೆ ಹಾಕ್ಕೋಬೇಕು. ಬೆಂದಿರೋ ಟೊಮೆಟೊ ಇದಕ್ಕೆ ಇದಕ್ಕೆ ಹಾಕ್ಕೊಂಡು ಖಾರ ಒಳಗಡೆ ಇಷ್ಟು ಮುಳುಗಬೇಕು. ಆ ಟೊಮೆಟೊ ರುಬ್ಬಿಟ್ಕೊಂಡು ಆಮೇಲೆ ಉಪ್ಸಾರು ಹುಯ್ಬೇಕು. ಕಾಳು ಬೆಂದಿದೆಯಾ ನೋಡ್ತೀನಿ. ಬೆಂದದೆ. ಸೊಪ್ಪು ತುಂಬಾನ ಈಗ ನುಗ್ಗೆ ಸೊಪ್ಪು ಎಲ್ಲ ಊರಿ ಮಡಿಕೊಂಡಿದ್ದೀನಿ, ಚೆನ್ನಾಗಿ ಫ್ರೆಶ್ ಆಗೈತೆ ನಮ್ಮ ತೋಟದ್ದು. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕಿ. ಉಪ್ಪಿನ ನುಗ್ಗೆ ಸೊಪ್ಪು ಉಪ್ಸಾರಿಗೆ ಜಾಸ್ತಿ ಉಪ್ಪು ಹಾಕ್ಬಾರ್ದು. ಈಗ ಇದು ಬೇಯ್ತಾ ಇರಲಿ. ಇದು ಇದು ಮ ಟೊಮೆಟೊ ಹಣ್ಣು ರುಬ್ಕೊಂಡು ಹಾಕೊಳ್ಳೋಣ. ಖಾರ ರುಬ್ಬಿರೋದು, ಟೊಮೆಟೊ ಹಣ್ಣು ರುಬ್ಬಿರೋದು ಹಾಕೊಳ್ಳೋಣ ಇದಕ್ಕೆ. ಹಿಂಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಇರ್ಬೇಕು. ನುಗ್ಗೆ ಸೊಪ್ಪು ಯಾವಾಗೂ ಒಂದು ಸ್ವಲ್ಪ ನೀರು ಜಾಸ್ತಿ ಹುಯ್ರಿ, ಅದು ಕಮ್ಮಿ ಹುಯ್ದ್ರೆ ಚಕ್ಕೆ ಚಕ್ಕೆ ಥರ ಚೆನ್ನಾಗಿರಲ್ಲ.
ಇದು ಬೇಯಲಿ. ಹಸಿಮೆಣ್ಸಿನ್ಕಾಯಿ ಖಾರನೇ ಖಾರ, ಉಪ್ಸಾರೇ ಉಪ್ಸಾರು, ಗಮ್ ಅಂತ ಇದೆ. ಆಗಲೇ ಖಾರದ ನೀರು ಉಗಿದ ತಕ್ಷಣವೇ ಉಪ್ಸಾರು ಟೇಸ್ಟೇ ಒಂಥರ ಗಮ್ ಅಂತ. ಹ್ಞೂ ಬೇಯಲಿ ಇದು. ಎಲ್ಲ ಬೆಂದಿದೆ, ಎಲ್ಲ ಸೊಪ್ಪು ಕಾಳೆಲ್ಲ ಬೆಂದಿದೆ. ಹಿಂಗೆ ಉಪ್ಪು ಕರೆಕ್ಟಾಗಿ ಕರೆಕ್ಟಾಗದೆ. ಇದು ಉಪ್ಸಾರು, ಸೊಪ್ಪು. ಈಗ ಒಗ್ಗರಣೆ ಮಾಡ್ಕೋ ತೆಂಗಿನಕಾಯಿ ಈರುಳ್ಳಿ ಹಾಕಿ ಬನ್ನಿ. ಸೊಪ್ಪು ಪಲ್ಯಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಹಾಕೊಳ್ಳೋಣ, ಜಾಸ್ತಿ ಬೇಡ. ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ ಚಿಟಪಟ ಅನ್ನಲಿ. ಒಂದು ಗಡ್ಡೆ ಈರುಳ್ಳಿ ಹಾಕೋತಾ ಇದ್ದೀನಿ ಸೊಪ್ಪು ಪಲ್ಯಕ್ಕೆ. ಖಾರಕ್ಕೆ ಎಷ್ಟು ಬೇಕು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಒಂದು ಗೆಡ್ಡೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹೆಚ್ಚಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಸೊಪ್ಪು ಪಲ್ಯ. ಈರುಳ್ಳಿ ರೇಟ್ ಜಾಸ್ತಿ ಇದ್ದಾಗ ಕಮ್ಮಿ ಹಾಕ್ಕೊಳ್ಳಿ, ಈರುಳ್ಳಿ ರೇಟ್ ಕಮ್ಮಿ ಇದ್ದಾಗ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಒಂದು ಗೆಡ್ಡೆ ಹಾಕಿದ್ದೀನಿ ನಾನು, ಒಂದೆರಡು ಸಣ್ಣ ಸಣ್ಣ ಒಂದೆರಡು. ನೀವು ರೇಟ್ ಕಮ್ಮಿ ಇದ್ದರೆ ಒಂದು ಹೆಚ್ಚಾಗಿ ಹಾಕ್ಕೊಳ್ಳಿ. ಸೊಪ್ಪು ಎಲ್ಲ ಬೆಂದು ಸ್ವಲ್ಪ ಆಗದೆ ಸಾಕು. ಆ ಸೊಪ್ಪಿಗೆ ಈರುಳ್ಳಿ ಸಾಕು. ಈರುಳ್ಳಿ ಏನು ಚೆನ್ನಾಗಿ ರೋಸ್ಟ್ ಆಗೋದು ಬೇಡ, ಸ್ವಲ್ಪ ಹಿಂಗೆ ದಪ್ಪ ದರ ಬೇಕಂದರೆ ಸಾಕು ಎಣ್ಣೆಲಿ. ಈರುಳ್ಳಿ ಫ್ರೈ ಆಗಿದೆ, ಈಗ ಸೊಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಹಿಂಗೆ ಹುರ್ಕೊಳ್ಳಿ ಎಣ್ಣೆಲಿ ಸ್ವಲ್ಪ. ಈರುಳ್ಳಿ ಸೊಪ್ಪು ಎಲ್ಲ ಎಣ್ಣೆಲಿ ಸ್ವಲ್ಪ ಬೇಯಲಿ. ಸಾಕು, ಇವತ್ತು ಇಷ್ಟು ಇರೋದು ಬೆಂದಿದೆ. ಸ್ವಲ್ಪ ಕಾಯಿ ಹಾಕೋತೀನಿ. ಒಂದು ಹೋಳು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಕಾಯಿ ಹೆಚ್ಚಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಒಬ್ಬೊಬ್ರು ತೆಂಗಿನಕಾಯಿ ಜಾಸ್ತಿ ಇಷ್ಟಪಡದಿರೋರು ಸ್ವಲ್ಪ ಹಾಕ್ಕೊಳ್ಳಿ. ನಮಗೇನೋ ಮರಗಳವೇ, ರೇಟ್ ಜಾಸ್ತಿ ಇರಲಿ ಕಮ್ಮಿ ಇರಲಿ ಜಾಸ್ತಿ ಹಾಕೋತೀವಿ ತೆಂಗಿನಕಾಯಿ. ನೀವು ಏನಂತೀರಾ ನೋಡಿ. ಹೋಟ್ಲುಗಳಲ್ಲಿ ಕೊಡ್ತಾರಲ್ಲ ಆ ಪಲ್ಯ ಥರ ಸಖತ್ತಾಗಿದೆ ನೋಡಿ. ತರಗುಣಿ ಕಾಳು, ನುಗ್ಗೆ ಸೊಪ್ಪು, ತೆಂಗಿನಕಾಯಿ, ಈರುಳ್ಳಿ ಪಲ್ಯ, ಉಪ್ಸಾರು ಬಿಟ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು ಖಾರ ಹಾಕೊಂಡು ಮುದ್ದೆ ಮಡಿಕ ಉಣ್ ಇನ್ನೊಸಿ ಉಣ್ಣಾನೆ ಅಂದರು. ವಾಯಿ ಅದು ಹಿಡ್ಕತ್ತದೆ ಇದು ಹಿಡ್ಕತ್ತದೆ. ತರಗುಣಿ ಕಾಳು ತಿಂದರೆ ಅವರೆಕಾಯಿ ತಿಂದರೆ ಅನ್ಬೇಡ್ರಿ, ಸುಮ್ಮನೆ ತಿಂತಾರೆ ಹಬ್ಬ ತಿರುಗಂಟ, ಇದು ಕಸಿಕಾಯಿ ಕಾಲ ತಿರುಗಂಟ. ಸೊಪ್ಪು ರೆಡಿ ಇದೆ, ಮುಚ್ತಾ ಇದ್ದೀನಿ, ಸಾಕು, ಆಫ್ ಮಾಡೋಣ. ಹಸಿ ತರಗುಣಿ ಕಾಳು, ನುಗ್ಗೆ ಸೊಪ್ಪು, ಉಪ್ಸಾರು ರೆಡಿ ಇದೆ. ಬನ್ರವ ಬಿಸಿ ಬಿಸಿ ಮುದ್ದೆ ಮಾಡಿ ನಿಂಬೆಹಣ್ಣು ಇಟ್ಕೊಂಡು ಬಿಸಿ ಮುದ್ದೆ ಮಡಿಕೊಂಡು ಉಣ್ತಾರನ. ಐಕ್ಳಿಗೊಂದು ಮುದ್ದೆ, ಗಂಡನ್ಗೊಂದು ಮುದ್ದೆ, ಹೆಂಡ್ತಿಗೊಂದು ಮುದ್ದೆ ಅಂತ ತಿಂತಾರನ. ಬನ್ನಿ, ಯಾವ ಮಟನ್ ಸಾರು ಇಲ್ಲ ಈ ಉಪ್ಸಾರು ಮುಂದೆ ಹೇಗಿದೆ ಅಂತ ಊಟ ಮಾಡಿಬಿಟ್ಟು ಮಾಡಿ ತಿಂದು ಕಮೆಂಟ್ ಮಾಡಿ, ಒಂದು ಹೇಗಿದೆ ಅಂತ ಹೇಳಿ ನನಗೊಂದು ಕಮೆಂಟ್ ಮಾಡಿ.